ಸರ್ಕಾರಿ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ತುಟ್ಟಿಭತ್ಯೆ ಜಾಕ್ಪಾಟ್ ಶೀಘ್ರದಲ್ಲೇ ಘೋಷಣೆಯಾಗಲಿದ್ದು, ಲಕ್ಷಾಂತರ ನೌಕರರು ಈ ತುಟ್ಟಿಭತ್ಯೆಗಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಈಗಾಗಲೇ ಅಂಕಿಅಂಶಗಳ ವರದಿಗಳು ಬಿಡುಗಡೆಯಾಗಿದ್ದು, ನೌಕರರಿಗೆ ಈ ಬಾರಿ ಎಷ್ಟು ತುಟ್ಟಿಭತ್ಯೆ ಏರಿಕೆಯಾಗಲಿದೆ ಎಂಬುದನ್ನು ಪ್ರಕಟಿಸಿವೆ. ಸಾಮಾನ್ಯವಾಗಿ ಪ್ರತಿ ಬಾರಿ ಈ ಅಂಕಿಅಂಶಗಳ ಆಸುಪಾಸಿನಲ್ಲಿ ನೌಕರರ ತುಟ್ಟಿಭತ್ಯೆ ಶೇಕಡವಾರು ಘೋಷಣೆಯಾಗುತ್ತದೆ. ಈ ತುಟ್ಟಿಭತ್ಯೆ ಕೇಂದ್ರ ನೌಕರರಿಗಷ್ಟೇ ಅಲ್ಲದೆ ರಾಜ್ಯ ಸರ್ಕಾರಿ ನೌಕರರಿಗೂ ಅನ್ವಯಿಸುತ್ತದೆ. ಏಕೆಂದರೆ ಕೇಂದ್ರದ ಮಾದರಿಯನ್ನೇ ರಾಜ್ಯ ಸರ್ಕಾರವೂ ಕೂಡ ಅನುಸರಿಸುವುದರಿಂದ ಮತ್ತು ಕೇಂದ್ರ ಸರ್ಕಾರ ತುಟ್ಟಿಭತ್ಯೆ ಘೋಷಣೆ ಮಾಡಿದ ಬೆನ್ನಲ್ಲೇ ರಾಜ್ಯ ಸರ್ಕಾರವೂ ಕೂಡ ತನ್ನ ನೌಕರರಿಗೆ ತುಟ್ಟಿಭತ್ಯೆ ಘೋಷಣೆ ಮಾಡುತ್ತದೆ. ಹಾಗಾಗಿ ರಾಜ್ಯ ನೌಕರರು ಕೂಡ ಕೇಂದ್ರ ಸರ್ಕಾರ ಯಾವಾಗ ತುಟ್ಟಿಭತ್ಯೆ ಘೋಷಣೆ ಮಾಡಲಿದೆ ಎಂದು ನಿರೀಕ್ಷಣೆ ಇಟ್ಟುಕೊಂಡಿದ್ದಾರೆ. ಹಾಗಾದರೆ ಈ ಬಾರಿ ಎಷ್ಟು ತುಟ್ಟಿಭತ್ಯೆ ಏರಿಕೆಯಾಗಲಿದೆ, ಯಾವಾಗ ಈ ತುಟ್ಟಿಭತ್ಯೆ ಘೋಷಣೆ ಆಗಲಿದೆ? ಇಲ್ಲಿದೆ ಒಂದು ಅಂಕಿಅಂಶದ ವರದಿ. ವಿಡಿಯೋ ಪೂರ್ತಿ ನೋಡಿ ಹಾಗೂ ತುಟ್ಟಿಭತ್ಯೆಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಹೌದು, ಕೇಂದ್ರ ಸರ್ಕಾರವು ಪ್ರತಿ 6 ತಿಂಗಳಿಗೊಮ್ಮೆ ಅಂದರೆ ಜನವರಿ ಮತ್ತು ಜುಲೈ ತಿಂಗಳುಗಳಲ್ಲಿ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿಭತ್ಯೆ ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಪರಿಹಾರವನ್ನು ಪರಿಷ್ಕರಿಸುತ್ತದೆ. ಇದೀಗ ಜುಲೈ 2025ರ ಪರಿಷ್ಕರಣೆಯನ್ನು ಶೀಘ್ರದಲ್ಲೇ ಮಾಡಲಾಗುತ್ತದೆ. ಜನವರಿ ತಿಂಗಳ ಡಿಎ ಹೆಚ್ಚಳವನ್ನು ಹಿಂದಿನ ವರ್ಷದ ಜುಲೈನಿಂದ ಡಿಸೆಂಬರ್ ವರೆಗಿನ ಎಐಸಿಪಿಐ ದತ್ತಾಂಶದ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಜುಲೈ ತಿಂಗಳ ಡಿಎ ಹೆಚ್ಚಳವನ್ನು ಜನವರಿಯಿಂದ ಜೂನ್ವರೆಗಿನ ಎಐಸಿಪಿಐ ದತ್ತಾಂಶದ ಮೇಲೆ ನಿರ್ಧರಿಸಲಾಗುತ್ತದೆ. 7ನೇ ವೇತನ ಆಯೋಗದ ಶಿಫಾರಸುಗಳು ಡಿಸೆಂಬರ್ 31, 2025ರಂದು ಮುಕ್ತಾಯಗೊಳ್ಳುತ್ತದೆ. ಆದ್ದರಿಂದ ಜುಲೈ ಡಿಎ ಹೆಚ್ಚಳವು 7ನೇ ವೇತನ ಆಯೋಗದ ಕೊನೆಯ ಡಿಎ ಹೆಚ್ಚಳವಾಗಿರುತ್ತದೆ. ಈ ಕಾರಣದಿಂದ ಈ ಬಾರಿಯ ಡಿಎ ಮೇಲೆ ನೌಕರರು ಭಾರಿ ನಿರೀಕ್ಷಣೆಯನ್ನು ಇಟ್ಟುಕೊಂಡಿದ್ದಾರೆ. ಕಾರ್ಮಿಕ ಬ್ಯೂರೋ ಜನವರಿಯಿಂದ ಜೂನ್ವರೆಗಿನ ಎಐಸಿಪಿಐ ಡೇಟಾವನ್ನು ಬಿಡುಗಡೆ ಮಾಡಿದೆ. ಈ ಮಾಹಿತಿಯ ಪ್ರಕಾರ ಜೂನ್ 2025ರ ಸಿಪಿಐ ಐಡಬ್ಲ್ಯೂ 145 ಆಗಿತ್ತು. ಜುಲೈ 2024ರಿಂದ ಜೂನ್ 2025ರವರೆಗಿನ 12 ತಿಂಗಳ ಸರಾಸರಿ ಸೂಚ್ಯಂಕ 143.6 ಆಗಿತ್ತು. ಇದರ ಆಧಾರದ ಮೇಲೆ ಈ ಬಾರಿ ತುಟ್ಟಿ ಭತ್ಯೆಯಲ್ಲಿ ಶೇಕಡ 3ರಿಂದ ಶೇಕಡ 4ರಷ್ಟು ಹೆಚ್ಚಳವಾಗುವ ನಿರೀಕ್ಷೆ ಇದೆ. ಕೇಂದ್ರ ಸರ್ಕಾರಿ ನೌಕರರ ವೇತನವು ಮೂಲ ವೇತನವನ್ನು ಮಾತ್ರವಲ್ಲದೆ ಒಟ್ಟು ವೇತನದ ಶೇಕಡ 50ಕ್ಕಿಂತ ಹೆಚ್ಚಿರುವ ತುಟ್ಟಿ ಭತ್ಯೆ ಎಚ್ಆರ್ಎ ಮತ್ತು ಟಿಎ ನಂತರ ವಿವಿಧ ಭತ್ಯೆಗಳು ಸಹ ಒಳಗೊಂಡಿವೆ. ಇವು ಒಟ್ಟು ವೇತನವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ತುಟ್ಟಿ ಭತ್ಯೆಯ ಹೆಚ್ಚಳವು ವೇತನದಲ್ಲಿ ಉತ್ತಮ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಇದು ನೌಕರರ ಮಾಸಿಕ ವೇತನ ಮತ್ತು ಪಿಂಚಣಿದಾರರ ಪಿಂಚಣಿ ಮೇಲೆ ನೇರ ಪರಿಣಾಮವನ್ನು ಬೀರುತ್ತದೆ. ಈ ತಿಂಗಳ ಕೊನೆ ಅಥವಾ ಬರು ತಿಂಗಳ ಆಸುಪಾಸಿನ ಮಧ್ಯದಲ್ಲಿ ಅಥವಾ ಅದಕ್ಕೂ ಮೊದಲು ಡಿಎ ಹೆಚ್ಚಳವು ಘೋಷಣೆಯಾಗುವ ನಿರೀಕ್ಷಣೆ ಇದೆ. ಈ ಘೋಷಣೆ ಆದಾಗ ಜುಲೈ 2025ರಿಂದ ಡಿಎ ಹೆಚ್ಚಳವಾದ ಮೊತ್ತವು ಮತ್ತು ಅರಿಯರ್ಸ್ ನೌಕರರ ಖಾತೆಗೆ ಒಮ್ಮೆಲೆ ಜಮಾವಣೆ ಆಗಲಿದೆ. ಹೀಗಾಗಿ ಹೆಚ್ಚಳವಾದ ವೇತನದ ಜೊತೆಗೆ 2ರಿಂದ 3 ತಿಂಗಳುಗಳ ಬಾಕಿ ಡಿಎ ಕೂಡ ನೌಕರರ ಖಾತೆಗೆ ಒಮ್ಮೆಲೆ ವರ್ಗಾವಣೆಯಾಗಿ ಒಂದೇ ಬಾರಿ ವೇತನ ಕೂಡ ಅಧಿಕ ಮೊತ್ತದಲ್ಲಿ ದೊರೆಯುತ್ತದೆ.
ಡಿಎಗೆ ಸಂಬಂಧಪಟ್ಟಂತ ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.